ಅಮ್ಮೀ ಪಂಡ ಏರ್ ಅವು ಫಸ್ಟ್ ಪನ್ಲೆ ತೂಕ ಇರ್ ಪಾತೆರುಜಾರ್ ಎಂಕ್ ಗೊತ್ತುಂಡು. ಅಮ್ಮಿ ಎನ್ ಎಂತಮ್ಮಿ ಅಮ್ಮೀ ಅವು ಏರ್?
ಹಲೋ
ಹಲೋ
ಓ
ಎಂತವೋ ಆಯ್ತಲ್ಲ ನಿಮ್ದು ಕತೆ ಇನ್ನು ಮುಗೀತು ಪುತ್ತಿಲ ಅಧ್ಯಾಯ ಮುಗೀತು ಪುತ್ತಿಲನ ಇತಿಹಾಸ ಇನ್ನು ಆಯ್ತು.
ಇತಿಹಾಸದ ಪುಟದಲ್ಲಿ ಸೇರಿ ಹೋಯ್ತಾ?
ಹ್ಮ್ ಹೋಯ್ತು ಇನ್ನೆಂತ ಇದೆ ನಿಮ್ದು ಆಯ್ತಲ್ಲ.
<laughs> ನಾವು
ಇನ್ನು ಪಕ್ಷದ ಬ್ಯಾನರ್ ಬ್ಯಾನರ್ ಕಟ್ಕೊಂಡು ಕೂತ್ಕೊಳ್ಬೇಕು ಅಷ್ಟೇ.
ನಾವು ಯಾವಾಗಲೂ ಆಶಾವಾದಿಗಳು. ಆ
ಎಂತ ಎಂತದ ಎಂತ ಇದೆ ಆಶಾವಾದಕ್ಕೆ ಇನ್ನು ಎಂ ಎಲ್ ಎ ಟಿಕೆಟ್ ಸಿಗೋದಿಲ್ಲ.
ಒಂದ ನೋಡುವ ಯಾರ್ದು ಏನು ಕತೆ ಅಂತ ಹೇಳಿ ಗೊತ್ತಾ ಈಗ ಎಂ ಪಿ ನಳಿನ್ ಕುಮಾರ್ಗೆ ತಪ್ಪಿ ತಪ್ತದೆ ಅಂತೇಳಿ ತೊಂಬತ್ತೊಂಬತ್ತು ಜನವು ಯಾರಾದ್ರೂ ಯೋಚನೆ ಮಾಡಿದಾರ? ನೂರಕ್ಕೆ ನೂರು ಜನ ಅವರಿಗೆ ಅಂತ ಹೇಳಿ ಮಾಡಿದ್ದಾರೆ.
ಅಲ್ಲ ನೀವೆಂತ ಹೇಳಕ್ ಹೊರಟ್ರೆ ಏನು ಒಂದು ಅಂತ ಹೇಳ್ ಲಾಸ್ಟ್ ತಪ್ಪಿದ್ದದು ಯಾರೆಂತ ಗೊತ್ತಾಗಿದೆ.
ಯಾವ್ದು?
ಲಾಸ್ಟ್ ತಪ್ಪಿದ್ದದು ಹೆಂಗೆ ಅಂತ ಗೊತ್ತಾಗಿದೆ.
ಅಲ್ಲ ಅದು ಹಾಗೆ ಅಂತ.
ಲಾಸ್ಟ್ ನಿಮ್ಗೆ ಸಿಗ್ತದೆ ಅಂತನಾ?
ಎಲ್ ಇಲ್ಲ ಭಾವಿಸ ಈಗ ಸಿಗ್ತದಂತ ಹೇಳುದಕ್ಕೆ ನಾಳೆ ಈಗ ನಾನು ಇದ್ದೇನಾ ನೀವು ಇದ್ದೇನಾ ಅಥವಾ ಕೊಡುವವರು ಇದ್ದಾರಾ ಅನ್ನುವಂತ ನಿಘಂಟು ನಮಗೆ ಉಂಟಾ?
ಅಲ್ಲ ಹಾಗಲ್ಲ ಬ- ಜವಾಬ್ದಾರಿ ಇಲ್ಲದೆ ಕಾಲ್ ಹಾಕೋದಿಲ್ಲ ಆಫೀಸಿಗೆ ಹೋದಿಗೆ ನಾಚಿಗೆಟ್ರಲ್ಲ ಅಂತ ಹೇಳಿ ಛೀ ಹೇಸಿಗೆ ಆಯ್ತು ತೂ.
<laughs> ಇಲ್ಲ ರಾಜ ರಾಜಕೀಯ ರಾಜಕೀಯ ಅಂದ್ರೆ ನಾಚಿಕೆ ಹೇಸಿಗೆ ತೂ ಚೂ ಅದೆಲ್ಲ ಯಾವುದು ಇಲ್ಲ ಅಂತ. ಅದು ಬಿಟ್ಟವರೇ ಪೊಲಿಟಿಷಿಯನ್ ಬಿಟ್ಟವನೇ.
ತೂ, ಇದು ಮಾತ್ರ ಸತ್ಯ ಅಂದ್ರೆ ನೂರಕ್ಕೆ ಸಾವಿರ ಸತ್ಯ.
ಹಾ ಸತ್ಯ ಹಂಡ್ರೆಡ್ ಪರ್ಸೆಂಟ್ ಅದು ಗೊತ್ತಿದ್ದೇ ಹೇಳಿಯುದಲ್ಲ.
ಅದೇ ಆ ಮಾ- ಮಾನ ಮರ್ಯಾದೆ ಬಿಟ್ರೆ ಮಾತ್ರ ರಾಜಕೀಯ.
ಹಾ ಅದು ಎ- ಎರಡು ಬಿಡ್ಬೇಕು ಅಂತ ಇಲ್ಲದ್ರೆ ಉನ್ನತ ಹುದ್ದೆಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಬಿಟ್ಟ ಕಾರಣ ಬಾರಿ ಬಾರಿ ಜನದೆಲ್ಲ ದೊಡ್ಡ ದೊಡ್ಡ ಜನ ಆದದ್ದು.
ಆ, ಉಣ್ಣು. ಎಂತ ಪರಿವಾರ ಯಾರ ಪ್ರಸನ್ನ ಮಾಡ್ದಂಗೆ ಮತ್ತಾರಿಗೋ ಜವಾಬ್ದಾರಿ ಎರಡು ಕೊಡ್ಬಹುದು ನಿಮ್ಗೆ ಏನು ಕೊಡ್ಲಿಲ್ಲಲ್ಲ.
ಆ? ಅದು ಅದವರ ಆಸೆ ಇಲ್ಲ ಅಂತ ಅವರಿಗೂ ಕೂಡ.
ನೀವು
ಅವರಿಗೆ ನನಗೆ ಕೊಡ್ಬೇಕು ಅಂತ ಹೇಳಿದ್ರೆ ನಮಗೆ ಕೊಡ್ಲಿಲ್ಲ ಅಲ್ಲ ಅವರಿಗೆ ಆ ನಿರೀಕ್ಷೆ ಇಲ್ಲ ನಿರೀಕ್ಷೆ ಇಲ್ಲದಿದ್ರೆ ಒಂದು ಲಾಟ್ರಿ ಸಿಕ್ಕಿದಾಗೆ ಅಲ್ಲ.
ಹ, ಹ್ಮ್ ಹ್ಮ್ ಅಲ್ಲ ಅದು ಫಿಕ್ಸ್ ಆಗಿತ್ತಲ್ಲ ಮೊದ್ಲೇ ಅದ್ ಹೆಂಗೆ ಅದು ಫಿಕ್ಸ್ ಆಗಿತ್ತು?
ಆ?
ಒಂದೂವರೆ ಎರಡು ತಿಂಗಳ ಮೊದ್ಲೇ ಅದು ಫಿಕ್ಸ್ ಆಗಿದೆಯಲ್ಲ ಅದ್ ಹೆಂಗೆ ಅದು ಪ್ರಸನ್ನ ಮಾರ್ತರಿಗೆ ಫಿಕ್ಸ್ ಆಗಿದೆಯಲ್ಲ ಅದು?
ಅದೇ ಅವರು ನಿಮ್ಮ ಹತ್ರ ಹೇಳಿದವರು ಫಿಕ್ಸ್ ಮಾಡಿಕೊಂಡು ಇರ್ಬೋದು ಇಷ್ಟವರೆಗೆ ಯಾವುದು ಫಿಕ್ಸ್ ಆಗ್ಲಿಲ್ಲ.
ಹ್ಮ್. ಆಯ್ತು ಇಷ್ಟೆಲ್ಲಾ ಬು- ನೋಡಿ ಇಷ್ಟೆಲ್ಲಾ ಬುದ್ಧಿವಂತನಿಕೆ ಮಾಡೋದ್ ಬೇಡ ನೀವು. ನಾನು ಬೆಳಗ್ಗೆಯಿಂದ ತುಂಬಾ ಬುದ್ಧಿವಂತನಿಕೆ ನಾನು ಕೂಡ ಮಾಡಿದ್ದೇನೆ ಆಯ್ತಾ?
ಹ, ಹ. ಇಲ್ಲ ಅದೆಂತ ಇಲ್ಲ ಅದು ಯೋಚನೆ ಈಗ ಎಂತ ಗೊತ್ತುಂಟ ಎಲ್ರು ಮ- ನಾ- ನಾನು ಕೂಡ ಮಾತಾಡುದು ಅದೇನೆ ಎಂತ ನನ್ನ ಯೋಚನೆ ಹೇಗೆ ಬಂತ ಅದು ಇಂಪ್ಲಿಮೆಂಟ್ ಆಗ್ತದೆ ಅಂತೇಳಿ ನಾನು ನಿಮ್ಮ ಹತ್ರ ವಾದ ಮಾಡುದು ಅಂತೇಳಿ ಹಾಗೆ ಆಗಿದೆ ಬೆಳವಣಿಗೆ.
ಇಷ್ಟೆಲ್ಲ ಬುದ್ಧಿವಂತನಿಕೆ ಮಾಡೋದ್ ಬೇಡ. ಗೊ- ನಿಮಗೆ ಗೊತ್ತಿ ಹಾ ಎಂತ? ಎಂತ ಮಣ್ಣು ಹಾಗೆ ಆಗಿದ್ದು ಇಲ್ಲ ಇಲ್ಲಿಗೆ ಪುತ್ತಿಲನ ಅಧ್ಯಾಯ ಮುಗೀತು. ಇನ್ನು ಪಕ್ಷದ ಬ್ಯಾನರ್ ಕಟ್ಕೊಂಡು ಕೂತ್ಕೊಳ್ಬೇಕು ಅರುಣ್ ಪುತ್ತಿಲ ಅಷ್ಟಾಗಿದೆ. ಮೊನ್ನೆ ಕೂಡ ಹೇಳಿದ್ರಿ ನೀವು ಬೆಂಗಳೂರಿನ ಬರ್ತಾ ಆ ಪೋಸ್ಟ್ ಸಿಗ್ತದೆ ಈ ಪೋಸ್ಟ್ ಸಿಗ್ತದೆ ಮತ್ತೆ ಒಂದು ವಾರದ ನಂತರ ಜಿಲ್ಲೆಯ ಮಟ್ಟದಲ್ಲಿ ಜವಾಬ್ದಾರಿ ಸಿಗ್ತದೆ ರಾಜ್ಯ ಮಟ್ಟದಲ್ಲಿ ಸಿಗ್ತದೆ.
ಇಲ್ಲ, ಇಲ್ಲ, ನಾನು ನಾನೇ ನೋಡು ಏನಾದ್ರೂ ಏನಾದ್ರೂ ಆದಿತ್ತು ನಾವು ಆಶಾವಾದಿಗಳಂತ ಅದಕ್ಕೆ ಹೇಳಿದಲ್ಲ.
ಎಂತ ಆಶಾವಾದಿ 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 ಅಲ್ಲ ಇದು ನಾಚಿಗೆಟ್ಟೋಗೋದು ನಾಚಿಗೆಟ್ಟೋಗೋದು.
<laughs> ನಮ್ಮ ಅದರಲ್ಲಿ ನಾವು ಮೂವತ್ತೈದು ವರ್ಷದಲ್ಲಿ ಕೆಲಸ ಮಾಡಿದ್ದು ನಾವು ಜವಾಬ್ದಾರಿ ಇದ್ರು ಇಲ್ಲದಿದ್ರು ಒಂದೇ ಲೆಕ್ಕ ಕೆಲಸ ಮಾಡಿದ್ದು ಅಂತ.
ಮೂವತ್ತೈದು ವರ್ಷದಿಂದ ಕೆಲಸ ಮಾಡಿದವರು ಇಷ್ಟು ಜನರ ಕಟ್ಟಿಕೊಂಡು ಓಡಾಡಿದವರು ಇವತ್ತು ಎಂತದೂ ಇಲ್ಲದೆ ನಾಚಿಗೆಟ್ಟು ಹೋದ್ರಿ ಅಂತೇಳಿ.
ಅದು ಅದು ಹಾಗೆ ಅಲ್ಲ ನಾವೀಗ ಜವಾಬ್ದಾರಿ ಇದ್ದು ಕೆಲಸ ಮಾಡಿದಾಗಲೂ ಜವಾಬ್ದಾರಿ ಇಲ್ಲದಿದ್ರು ಕೆಲಸ ಮಾಡುವಾಗಲೂ ಜಮ ಜನಗಳು ನಮ್ಮನ್ನು ಒಂದೇ ರೀತಿ ನೋಡಿದ್ದು ಅಂತ.
ಹ್ಮ್
ನನಗೆ ನಾನು ಮತ್ತೆ ಯಾವ್ದು
ಜನಗಳು ಒಂದೇ ರೀತಿ ನೋಡಿದ್ರೆ ನೀವು ಜನರನ್ನು ಒಂದೇ ರೀತಿ ನೋಡ್ಲಿಲ್ಲ ಅಂತೇಳಿ ನೀವು ಯಾರನ್ನು ನಂಬ್ಬೇಕು ಅಲ್ಲ ನನ್ನ ಹತ್ರನೇ ಸುಳ್ಳು ಹೇಳ್ತೀರಿ ನೀವು ಮೊನ್ನೆ bengaluru ನಾನ್ ಬಿಜೆಪಿ ಹ್ಮ್
ಇಲ್ಲ ಇಲ್ಲ ನನಗೆ ನಂಬುವ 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 ವಿಷಯವೇ ಇಲ್ಲ ಅಂತ. ಅದ ಆ ಕಾ ಇದೊಂದು ಕಾಲಾಯ ತಸ್ಮೈ ನಮ ಅಂತೇಳಿ ಒಂದು ಬರ್ದಿಡಿ ನೀವು.
ಜನರನ್ನ ಯಾರನ್ನು ನಂಬ ಸ- ಹೌದು ತಸ್ ಅದೇ ಅಯ್ಯೋ ನೀವ್ ಹೇಳಿದ್ರಲ್ಲ ನಂಬುವ ವಿಷಯವೇ ಇಲ್ಲ ಅಂತ ಸಂಶಯ ಸಂಶಯ ಅರುಣ್ ಅವರೇ ಸಂಶಯಾತ್ಮ ವಿನಶ್ಯತಿ ಈಗ ಆಗಿದ್ದಿದೆ ಯಾರ ಸಂಶಯದಿಂದ ಎಲ್ಲರನ್ನು ನೋಡ್ತಾ ಇರ್ತಾರೋ ಅವನು ನಾಶ ಆಗ್ತಾನೆ ಅಂತೇಳಿ ಈಗ ಅಕ್ಷರಶಃ ನೀವು ನಾಶ.
ಅದು ಅದು ಹಾಗೆ ಆಗುದು ಅಂತ. ಆ ಅದು ಆ ಆ ಟೈಮಲ್ಲಿ ಆ ಕಾಲವೇ ಉತ್ತರ ಕೊಡ್ತದೆ. ಆ ನೋಡ್ಬೇ ನೋಡ್ಲೇಬಾರ್ದು. ಹಾ ನಾನು ಸಂಶಯ ಪಡ್ಲೇ ಇಲ್ಲಲ್ಲ ಸಂಶಯ ಪಟ್ರೆ ನಾಶ ಆಗುದು ಅಂತ.
ಎ- ಎಂತ್ ಅಲ್ಲ ನಿಮಗೆ ಯಾರನ್ನು ನಂಬಿ ಗೊತ್ತಿಲ್ಲ ಯಾರನ್ನು ನಂಬಿ ಗೊತ್ತಿಲ್ಲ ನಿಮ್ಗೆ.
ಇಲ್ಲ ಇಲ್ಲ ನಾನು ನಂಬುವ ವಿಷಯವೇ ಇಲ್ಲಲ್ಲ. ನಾನು ಇಷ್ಟವರೆಗೆ ಯಾವ್ದಾದ್ರು ನಂಬಿದ್ದುಂಟಾ?
ಅದೇ ಅದಕ್ಕೆ ನೀವು
ನಾನು ನನಗೇನು ಕೂಡಿತು ಅಂತೇಳಿ ಮಾಡಿ ಏನು ಅಂತ.
ಅದೇ ಅದಕ್ಕೆ ನೀವು ಡೋಂಗಿ ಆಗಿದ್ದಕ್ಕೆ ಕಂಡವರಿಗೆಲ್ಲ ಡೋಂಗಿ ಡೋಂಗಿ ಹೇಳೋ ಶಬ್ದ ಉಪಯೋಗಿಸ್ತೀರಿ ನೀವು.
ಆ, ಇಲ್ಲ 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 ಅದ್ ಅದ್
ನನಗೆ ಮೆಸೇಜ್ ಮಾಡಿದ್ರೆ ಹತ್ತು ಮೆಸೇಜ್ ಮಾಡಿದ್ರೆ ಮೂರು ಮೆಸೇಜ್ ಡೋಂಗಿ ಅಂತ ಮಾಡ್ತೀರಿ ನಂಗೆ.
ಅದ್ ಇಲ್ಲ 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 ಹಾಗೇನಿಲ್ಲ ನಾನು ಹೀಗೆ ಮಾತಾಡಿದೆ ಚರ್ಚೆಗೆ ಒಂದು ಚರ್ಚೆ ಅಷ್ಟೇ ಬೇರೆ ಎಂತ ಇಲ್ಲ.
ಅಲ್ಲ ರೀ ಸುಮ್ಮನೆ ಹಾಳು ಮಾಡ್ಕೊಂಡ್ರಲ್ಲ ನಿಮ್ ರಾಜಕೀಯ ವಿಷಯ ನಿಮಗಿನ್ ಬಿಜೆಪಿಯಲ್ಲಿ ಭವಿಷ್ಯ ಇಲ್ಲ.
ಇಲ್ಲ ಇಲ್ಲ ನಮಗೆ ಭವಿಷ್ಯವೇ ಇಲ್ಲ ಅಂತ ಬಿಜೆಪಿಯಲ್ಲಿ ಅಂತ ಇಲ್ಲ ಭವಿಷ್ಯವೇ ಇಲ್ಲ ಅಂತೇಳಿ ನಾವು ನಿರ್ಧಾರ ಮಾಡಿದ್ದೇವೆ ಅಂತ.
ಆ? ಹಂಗಂದ್ರೆ
ಭವಿ ಭವಿಷ್ಯ ಇದ್ದರೆ ಮೊನ್ನೆ ಗೆಲ್ತಿದ್ದೇವಲ್ಲ. ಆ
ಅಲ್ಲ ಮೊನ್ನೆ ಗೆಲ್ಲಿಲ್ಲ ಸೋಲೆ ಗೆಲುವಿನ ಸೋಪನಾಗಿತ್ತು ಅದು ಕಾ ಕಾಲ್ ಮೇಲೆ ಚಪ್ಪಡಿ ಹಾಕೊಂಡ್ರಲ್ಲ.
ಆ, ಅದೇ ಅದೇ ಆ ಅದಕ್ಕೆ ಅದ್ ಅದಕ್ಕೆ ಹೀಗೆ ಈ ಹೆಜ್ಜೆ ಸರಿ ಅಂತ ಆಗ್ತದೆ ನೀವು ನೀವು ಹೇಳಿದ್ದಕ್ಕೆ.
ಈ ಹೆಜ್ಜೆ ಈ ಹೆಜ್ಜೆ ನಿಮ್ಮ ನಿಮ್ಮ ಈ ಈ ದೇವ ನಾ- ನಾನ್ ಹೇಳಿದ್ದಕ್ಕ ನಾನ್ ಎಷ್ಟು ಹೇಳ್ದೆ ಹೋಗೋ ಟೈಮಲ್ಲಿ ಎಷ್ಟು ಅಧಿಕ ಪ್ರಸಂಗ ಮಾಡಿದ್ರಿ ನೀವು ಅವಾಗ ಹೋಗೋ ಟೈಮಲ್ಲಿ ಹೋಗಿ ಒಂದು ರಾಜನಾಗಿ ಹೋಗ್ಬೋದಿತ್ತು ನೀವು ಈಗ ಮರ್ಯಾದೆಗೆಟ್ಟು ಹೋಗೋ ಕೆಲಸ ಇತ್ತ ಹೋಗೋ ಟೈಮಲ್ಲಿ ಹೋಗಿದ್ರೆ
ಅದು ಯಾವಾಗ್ಲೂ ನನಗೆ ನಮಗೆ ಜವಾಬ್ದಾರಿ ಇದ್ರು ಇಲ್ಲದಿದ್ರು ನಾವು ಹೀಗೆ ಅಂತೇಳಿ ಜನರಿಗೆ ಗೊತ್ತುಂಟು ಅಂತ.
ಜ
ಅದಕ್ಕೆ ಅದೇ.
ರೀತಿಯ ನಾವು ನೀವು ಅಲ್ಲಿಗೆ ಹೋಗಿ ನಮಗೆ ಇಲ್ಲಿ ಗೌರವ ಸಿಗ್ತದೆ ಕಾಂಗ್ರೆಸ್ಗೆ ಹೋಗಿದ್ರೆ ನಮಗೆ ಹೊತ್ತುಕೊಂಡು ಇರ್ತದೆ.
ಜನ ನಿಮ್ಗ ನಿಮ್ಗೆ ನಿಂತಿದ್ ಜನ ನಿಮ್ಗೆ ಇದು ಪೋ ಇದ್ ಮಾಡಿದ್ ಯಾಕೆ ಸಪೋರ್ಟ್ ಮಾಡಿದ್? ಒಂದು ಮೂವತ್ತೈದು ಸಾವಿರ ಜನ ಈಗ ನಿಮ್ಮವರು ಅಂತ ಕಾರ್ಯಕರ್ತರು ಮಾಡ್ಕೊಂಡಿದ್ರೆ ಇನ್ನೆಷ್ಟು ಚದುರ್ತದೆ ಗೊತ್ತಿಲ್ಲ. ಜನ ಸಿಕ್ಕಿದ ಹೇಗೆ ನಿಮ್ಗೆ? ಆ ತಿಮ್ಮಪ್ಪ ಗೌಡ ಆಶಮ್ ಎಂತದೊಂದು ಹಾಕಿದ್ರಲ್ಲ ಅವರಿಂದಾಗಿ ನಿಮಗೆ ಜನ ಸಿಕ್ಕಿದ್ರು. ಇಲ್ಲದೆ ಇದ್ರೆ ಅಷ್ಟು ಬರ್ಲಿಕ್ಕಿತ್ತ?
ಹೌದು. ಅಲ್ಲ ಅಲ್ಲ ಯಾ- ಈಗ ಇದಕ್ಕೆ ಸೇರಿಂದ ಇದರಿಂದಾಗಿ ಇನ್ನಷ್ಟು ಜಾಸ್ತಿ ಯಾಕೆ ಆಗಬಾರ್ದು?
ಯಾರು ನಿಮಗ?
ಆ ಮೂವತ್ತೈದು ಆಚೆ ಹೋದದ್ದು ಯಾಕೆ ಈಚೆ ಬರಬಾರದು?
ಆ, ಬಿ ಅವರೆಲ್ಲ ಬಿಜೆಪಿ ಅವರು ಬರ್ತಾರೆ ಬಿಜೆಪಿಗೆ ಅವರೇನು ನಿಮ್ಗಾಗಿ ಉಟ್ಕೊಂಡವ್ರ ನಿಮ್ಮ ಕಾರ್ಯಕರ್ತರ ಅವರು? ಬಿಜೆಪಿ ನೀವಲ್ಲದೆ ಇನ್ನೊಬ್ಬ ಹಾಗೆ ಬ- ಕೂತ್ಕೊಂಡು ನಿಂತ್ಕೊಂಡು ಮೈಕ್ ಹಿಡ್ಕೊಂಡು ಭಾಷಣ ಮಾಡಿದ್ರೆ ಅವರಿಂದ ಹೋಗ್ತಾರೆ.
ಅದೆಲ್ಲ ಸುಮ್ಮನೆ.
ಎಂತ ಅದೆಲ್ಲ ಸೊ ನೀವೇನು ಹಣ ಕೊಟ್ಟು ಕೊಂಡ್ಕೊಂಡಿದ್ದೀರಾ ಅವರನ್ನೆಲ್ಲ? ಹ?
ಅದೇನಿಲ್ಲ.
ಈಗ ಮೂವತ್ತೈದು ನಿಮ್ಮಲ್ಲಿ ಒಂದು ಅಲಿಗೇಷನ್ ಉಂಟು ಗೊತ್ತುಂಟಾ ನಿಮ್ಗೆ?
ಅದೇ
ಮೂವತ್ತೈದು ವರ್ಷದಿಂದನೂ ಅರುಣ್ ಕುಮಾರ್ ಪುತ್ತಿಲ ಪಕ್ಷದ್ರೋಹಿ ಚಟುವಟಿಕೆಯಲ್ಲಿ ಇದ್ದವನು ಅಂತೇಳಿ. ಬಂಡಾಯ ರೆಬಲ್ ರೆಬಲ್ ರೆಬಲ್.
ಅದಿರ್ಲಿ ಇರ್ಬೇಕು ಇರ್ಬೇಕು. ಅದೇ ಅದು ಹೇಳುವವರು ಎಂತದಿದ್ದಾರೆ ಹಾಗೆ ಮೊನ್ನೆ ಮೂರುವರೆ ಕೋಟಿ ತಗೊಂಡಿದ್ದಾರೆ ಅವರು ಇವರು ಅಂತೇಳಿ ನಮ್ಮವರು ಹೇಳಿಕೊಂಡು ಬಂದಿದ್ದಾರೆ. ಅದಕ್ಕೆ ಏನಾದ್ರೂ ಉಂಟಾ?
ಅದು ನೀವು ತಗೊಳ್ಳಿಲ್ವಾ? ನಾನು ಹೇಳ್ತೇನೆ ನೀವು ತಗೊಳ್ಳಿಲ್ವಾ?
ಅದು ಅದು ಹಾಗೆ ಎಂತ?
ಅಂತ ಹಾಗೆ ಅಲ್ಲಿ ಜನ ಇದ್ದಾರೆ ಇಲ್ಲಾಂದ್ರೆ ಮಾತಾಡ್ತಿದ್ದೆ ನಾನು ನಿಮಗೆ ಈಗ ಸರಿಯಾದ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ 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 ನಾವು ಯ- ಜನ ಇದ್ರು ಇಲ್ಲದಿದ್ರು ನಮ್ದು ಆ, ಸವಾಲು ಸವಾಲು ಎಂತ ಅದ್ರಲ್ಲಿ ಏನು ವಿ- ವಿಷಯ ಆ ಹೇಳ್ಬೋದು ಏನೂ ತೊಂದರೆ ಇಲ್ಲ.
ಸವಾಲ್ ಅಲ್ಲಾಗಿದ್ರೆ ಹೇಳ್ಬೇಕಾ ನಿಮ್ಗೆ ಹೇಗೆ ಬೇಡ ಆ ದಿನ ಬೆಂಗಳೂರು ಬೆಂಗಳೂರಲ್ಲಿ ಸಿಕ್ಕ ಬೇಡ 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 ಬೇಡ.
ಅಲ್ಲಿ ಬೆಂಗಳೂರಲ್ಲಿ ಮೆಡ್ರಾಸ್ ಅಲ್ಲಿ ಎಲ್ಲಿ ತಗೊಂಡದ್ದು ಇದ್ರು ಒಂದು ಪ್ರೂಫ್ ತಗೊಂಡು ಬಂದ್ರೆ ಆಯ್ತು ನಾವು.
ಅಲ್ಲಲ್ಲ ತಗೊಂಡಿದ್ದಲ್ಲ ಆಹಾ ತಗೊಂಡಿದ್ದಲ್ಲ ಅಲ್ಲಿ ಬೆಂಗಳೂರಲ್ಲಿ ನಿಮ್ಗೆ ಸಿಕ್ಕಿದಾಗ ಕೆಲವು ಮಾತುಕತೆ ನಡೀತಲ್ಲ ಆ ಬೇಸ್ ಮೇಲೆ ಹೇಳ್ತೇನೆ ನಾನು ನೀವು ಹಣ ತಗೊಂಡಿದ್ದು ಹೌದು ಅಂತೇಳಿ.
ಹ, ಹ.
ಇದಕ್ ಹಾ ಅದಕ್ಕೆ ಮಾತಾಡೋದು ಅದಕ್ಕೆ ಜನ ಇದ್ದಾಗ ಹೇಳುದಿಲ್ಲ ಅಂದೆ ನೀವು ಒಬ್ಬರೇ ಇದ್ದಾಗ ಚರ್ಚೆ ಮಾಡ್ತೇನೆ ಅಂದೆ ಹಂಗೆಲ್ಲ.
ಹಾ, ಅದೇ ಹೇಳ್ಬೋದು ಅದೇ ಹೇಳ್ಬೋದು. ಅದಕ್ಕೆ ಎಂತ ಆಗ್ಲಿಕ್ಕೆ ಮತ್ತೆ? ಹಾ ಹಾಗೆ ಹಾಗೆ ಅದೇ ಇದ್ದದ್ದೆ ಅಂತ ಪೊಲಿಟಿಕ್ಸ್ ಅಲ್ಲಿ ಇಲ್ಲ ವಾದ ವಿವಾದಗಳು ಸುಳ್ಳು ಆರೋಪಗಳೇ.
ಅಲ್ಲ ಪಾಲಿಟಿಕ್ಸ್ ಅಲ್ಲಿ ಸುಳ್ಳು ಇದು ಇರ್ತದೆ ಆದ್ರೆ ಆದ್ರೆ ಒಂದು ಮನುಷ್ಯ ಕ್ವಾಲಿಟಿ ಬೇಕಾ? ನೀವು ಇಷ್ಟೆಲ್ಲ ಇದಾಗಿ ಹೋಗ್ಬಾರ್ದು ಅರುಣಾರೆ ತುಂಬಾ ಇದೆ. ಎಷ್ಟು ಸುಳ್ಳು ಹೇಳುದು ಬಾಯ್ ಬಿಟ್ರೆ ಅಲ್ಲ ನನ್ನ ಹತ್ರನೇ ಎಷ್ಟು ಸುಳ್ಳು ನಾನೇ ನಿಮ್ ಶತ್ರುವಾ?
ಆ, ರಾ- ರಾಜಕೀಯ ಅಂದ್ರೆ ಅದನ್ನೇ ಹೇಳಿದಲ್ಲ.
ನನ್ನ ಹತ್ರನೇ ಎಷ್ಟು ಸುಳ್ಳು ಹೇಳ್ಕೊಂಡು ಕೂತ್ಕೊಳ್ಳು ಅರೆ ಇದೊಳ್ಳೆ ಕತೆ ಐತಲ್ಲ ರ- ಹಂಗಾದ್ರೆ ರಾಜ ರಾಜಕೀಯ ಅಂದ್ರೆ ಎಂತ ಹುಡ್ಗಿಯರಿಂದ ಬರುವವರ ಕಂಡ ಕಂಡ ಹೆಣ್ಮಕ್ಳಿಂದ ಬರುವವರ?
ಮ- ಮ- ರಾಜಕೀಯ ಅಂದ್ರೆ ಸುಳ್ಳು. ರಾಜಕೀಯ ಅಂದ್ರೆ ಅದು ಬೇರೆ ಬೇರೆ ಉಂಟು ಅದು ವಾದ ಮಾಡ್ಲಿಕ್ಕೆ ಆಗುದಿಲ್ಲ.
ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಸುಳ್ಳೇ ಅಲ್ರಿ ನಿಮ್ದು ಅದೇ ಅಭ್ಯಾಸ ಆಯ್ತು ಹಂಗಾದ್ರೆ ನಿಮಗೆ. ನಿಮ್ಮ ಪ್ಯೂರ್ ಪರ್ಸನಲ್ ಲೈಫ್ ಅಲ್ಲೂ ನೀವು ಇದೇ ರೀತಿ ಸುಳ್ಳು ಹೇಳ್ಕೊಂಡು ಹಿಂಗೇನೆ ಡೋಂಗಿ ಮಾಡ್ಕೊಂಡೆ ಇರುವಂಗ ಇದ್ದೀರಿ ಅದೇ ಅಭ್ಯಾಸ ಆಗ್ಬಿಟ್ಟಿದಲ್ಲ ಹಂಗಾದ್ರೆ ನಿಮಗೆ.
ಅದು ಅಲ್ಲ ಇಲ್ಲ ಅದು ತಿಳ್ಕೊಂಡದಷ್ಟೇ.
ಎಂತ ತಿಳ್ಕೊಂಡಿದ್ದು ನಿಮ್ ಬಾಯಲ್ಲೇ ಹೇಳ್ತೀರಿ ನನ್ನ ಹತ್ರ ಸುಳ್ಳು ಹೇಳೋದು ಎಂತ ಇತ್ತು ಹಂಗಾದ್ರೆ ನಿಮ್ಗೆ?
ಆ ವಿಷಯವಿಲ್ಲ.
ನಾನೇನ್ ರಾಜಕೀಯ ಮಾಡ್ಲಿಕ್ಕೆ ಬಂದವಳ? ಇಲ್ಲಲ್ಲ ನಾ ರಾಜಕೀಯದವಳಲ್ಲಾಗಿತ್ತಲ್ಲ.
ಈ- ಈಗ ಈಗ ರಾಜಕೀಯ ಮಾತಾಡುದಲ್ಲ ನಾವು.
ಅಲ್ಲ ಅಲ್ಲ ಅದ್- ಸುಳ್ಳು ಅಷ್ಟು ಸುಳ್ಳು ಹೇಳಲಿಕ್ಕೆ ಎಂತ ಇತ್ತು ನನ್ನ ಹತ್ರ ನಿಮ್ಗೆ?
ಈಗದ್ದು ರಾಜಕಾರಣ.
ಹ?
ಎಂತ ಇಲ್ಲ.
ಏನೋ ಗೊತ್ತಿಲ್ಲ ಅಂತ ಎಣಿಸಿ ಹೇಳದ ನಾನು ಮಾತ್ರ ನಿಮ್ಗೆ ಕಡ್ಡಿ ಇಟ್ಟಿದ್ದೇನೆ ಇವತ್ತು.
ಆ?
ಹೇಗೆ?
ಎಂತ ಎಂತ ಇಲ್ಲ ಇವತ್ತು ಹೇಳುದಿಲ್ಲ ಸ್ವಲ್ಪ ಸಮಯ ಕಳೀಲಿ ಹೇಳ್ತೇನೆ.
ಆಯ್ತು ಆಯ್ತು ಆಯ್ತು.
ಅರುಣಣ್ಣ ಇರೆಗ್ ಸುಮಾರು ಕಾಲ್ ಮಂತೆ ದೆತ್ತಿಜಾರ್ ಸುಮಾರು ಕಾಲ್ ಮಂತೆ ದೆತ್ತಿಜಾರ್ ಅಟ್ಲೀಸ್ಟ್ ಎಂಕ್ ಎಲ್ಲೆ ಕಾಲ್ ಮನ್ಪುಲೆ ಇರ್ನ ಐಫೋನ್ ಉಂಡತ ಐಟ್ಲ ಫೋನ್ ಮಂತೆ ನಾರ್ಮಲ್ ಫೋನ್ಲ ಮಂತೆ ಇರ್ ದೈಜಾರ್ ರಿಸೀವ್ ಮಂತಿಜಾರ್ ಐಟ್ ಬೊಕ ಸ್ವಿಚ್ ಆಫ್ ಮಂತಾರ್. ಎಂಕ್ ಇರೆಡ ಪಾತೆರ ಉಂಡು ಸುಮಾರು ವಿಷಯ ಪಾತೆರ ಉಂಡು ಇತ್ತೆ ಮಿತ್ತ್ ಪನ್ನ ವ್ಯವಸ್ಥೆ ವ್ಯವಸ್ಥೆಡ್ ಸುಮಾರು ವಿಷಯ ಪಾತೆರ ಉಂಡು. ಈರ್ ಪಾತೆರ್ಜಿರ್ಂಡ ಈರ್ ಪಾತೆರಿಜ್ಜರ್ನಂಡ ಯಾನ್ ಪಬ್ಲಿಕ್ ಡ್ ಪಾತೆರ್ಬೆ. With all records audios.